ಗರ್ಭಕೋಶ ತೆಗೆದ್ಮೇಲೆ ಮೂಳೆಗಳು ಆ, ತುಂಬಾ ಬೇಗ ಸವಿಯುತ್ತೆ ಮತ್ತೆ ಜಾಯಿಂಟ್ಸ್ಗಳು ತುಂಬಾ ಡಿಜನರೇಷನ್ ಆಗುತ್ತೆ ಅಂತಕ್ಕಂಥ ಒಂದು ಆ, ಇನ್ನೊಂದು ಎವಿಡೆನ್ಸ್ ಅಂಡ್ ಪ್ರೂಫ್ ಏನಂತಂದ್ರೆ, ಆ, ನಮ್ ಜೊತೆ ಇದ್ರೆ ರೇಣುಕಮ್ಮ ಅಂತ. ಎಷ್ಟು ವರ್ಷ ವಯಸ್ಸು?
ಮೂವತ್ತ್ಮೂರು.
ಮೂವತ್ಮೂರು ವರ್ಷ ವಯಸ್ಸು. ಅವ್ರಿಗೆ ಆ, ಗರ್ಭಕೋಶ ತೆಗೆದು ಒಂಬತ್ತು ತಿಂಗಳಾಗಿದೆ. ಗರ್ಭಕೋಶ ತೆಗೆದು ಎಷ್ಟು ದಿನದಲ್ಲಿ ಮಂಡಿ ನೋವು ಬಂತು?
ಎರಡೇ ತಿಂಗಳಿಗೆ ರೀ.
ಎರಡೇ ತಿಂಗಳಿಗೆ ಮಂಡಿ ನೋವು ಬರಕ್ ಸ್ಟಾರ್ಟ್ ಆಯ್ತು. ಎಷ್ಟಿತ್ತು, ಎಷ್ಟು ಪ್ರಮಾಣವಾಗಿತ್ತು ಮಂಡಿ ನೋವು?
ಸ್ವಲ್ಪ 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 ದಿನಕ್ಕೆ ದಿನ ದಿನಕ್ಕೆ ದಿನ ಜಾಸ್ತಿ ಆಗುತ್ತೆ.
ಹಾ ಬರ್ತಾ ಬರ್ತಾ ನೀವು ನಮ್ ಇವ ನಮ್ಮ ಹಾಸ್ಪಿಟ್ಲಿಗೆ ಬರೋ ಅಷ್ಟೊತ್ತಿಗೆ ಯಾವ ಲೆವೆಲ್ಗೆ ಆಗಿತ್ತು?
ಇವೆಲ್ಲ ಕೈಯಲ್ಲಿ ಹಂಗೆ ರೀ, ಕೈಯೆಲ್ಲ ಉರಿಯವು, ಕಾಲು ಬೆಳಗ್ಗೆ ಎದ್ದು ಕಾಲು ತಳಗ ಇಡಕ್ಕಿಲ್ರಿ ನೆಲಕ್ಕೆ, ಅಷ್ಟು ನೋವು ರೀ.
ಹ್ಮ್ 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 ಹ್ಮ್
ನಾವು ಬೇರೆ ಕಡೆ ತೋರಿಸಿದ್ರೆ ಇಲ್ಲ ಕೆಲ್ಸನ ಮಾಡ್ಬೇಡ, ತೆಳಗ್ ಕೂಡ್ಬೇಡ, ಕುರ್ಚಿ ಮೇಲೆ ಕುಂದ್ರು ಅಂತ ಹೇಳ್ಬಿಟ್ರು.
ಹ್ಮ್ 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 ಸೊ ಇಲ್ಲಿ ಎಕ್ಸ್ರೇ ನಲ್ಲಿ ನೋಡ್ಬೋದು ನೀವು, ಲೈಕ್ ಇಲ್ಲಿ ಆಲ್ಮೋಸ್ಟ್ ಬೋನ್ ಆನ್ ಬೋನ್ ತರನೇ ಬಂದಿದೆ. ಈ ಕಡೆ lateral compartment of the knee joint. ಇಲ್ಲಿ ಕೂಡ ಅಷ್ಟೇ, left side also lateral, like lateral compartment, it is like bone on bone, and right side also. So ಗರ್ಭಕೋಶ ತೆಗೆದ್ಮೇಲೆ ಬರ್ತಕ್ಕಂಥ ಮೂಳೆ ನೋವುಗಳಿಗೆ ನಾವೇನ್ ಮಾಡ್ಬೇಕು ಅಂತಂದ್ರೆ, ಗರ್ಭಕೋಶ ತೆಗೆದ್ಮೇಲೆ ಏನ್ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರುತ್ತೋ ಅದನ್ನ ನಾವು ಕರೆಕ್ಷನ್ ಮಾಡ್ಕೋಬೇಕು. ಮೇನ್ಲಿ ನಾವು ಸ್ಟಾಪ್ ಮಾಡ್ಬೇಕಾಗಿರೋದು, ನಾವು ಬೋನ್ಸ್ ಗಟ್ಟಿ ಆಗ್ಲಿ ಅಂತ ಜಾಸ್ತಿ ಜಾಸ್ತಿ ಮಿಲ್ಕ್ ತಗೊಂತೀವಿ. ಮಿಲ್ಕ್ ಇಂದ ಮತ್ತೆ ಅದು ಇನ್ನು ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಆಗ್ಬಿಟ್ಟು ಮತ್ತೆ ಬೇರೆ ಹಾರ್ಮೋನ್ಸ್ ಎಲ್ಲ ಕೂಡ ವೇರಿಯೇಷನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ದಯವಿಟ್ಟು ನೀವು ಮಿಲ್ಕ್ ನ ತಗೊಳೋದನ್ನ ಸ್ಟಾಪ್ ಮಾಡಿ. ಮಿಲ್ಕ್ ನ ತಗೊಳ್ಳೋದ್ರಿಂದ ನಿಮಗೆ ಇನ್ನೂ ಜಾಸ್ತಿ ಬೋನ್ ವೀಕ್ ಆಗುತ್ತೆ because of insulin high insulin resistance and high insulin variations. ಮತ್ತೆ ಮುಖ್ಯವಾಗಿ ಇದ್ರ ಜೊತೆಗೆ ಆ, ಏನು ನಾವು ಪ್ರೋಟೋಕಾಲ್ಸ್ ಇಲ್ಲಿ ನೀವು ಮನೇಲಿ ಯೂಸ್ ಮಾಡ್ಬೇಕಾದ್ರೆ, ಕೊಬ್ಬರಿ ಎಣ್ಣೆ ಕುಡೀರಿ. ದಿನ ಎರಡರಿಂದ ಮೂರು ಚಮಚ ಖಾಲಿ ಹೊಟ್ಟೆ ಕೊಬ್ಬರಿ ಎಣ್ಣೆ ಕುಡೀರಿ. ಮತ್ತೆ ಈ ಏನು ಹೈ ಶುಗರ್ ಕಂಟೆಂಟ್ ಇರ್ತಕ್ಕಂಥ ಫುಡ್ಸ್ ಕಂಪ್ಲೀಟ್ ಸ್ಟಾಪ್ ಮಾಡಿ. ಬಿಸ್ಕೆಟ್, ಬ್ರೆಡ್ ಎಲ್ಲ ಕಂಪ್ಲೀಟ್ ಸ್ಟಾಪ್ ಮಾಡಿ. ರಿಫೈನ್ಡ್ ಫ್ಲೋರ್ಸ್ ಅದನ್ನೆಲ್ಲ ಬಿಡಿ. ಮುಖ್ಯವಾಗಿ ನೀವು ಫೋಕಸ್ ಮಾಡ್ಬೇಕಾಗಿರೋದು, ಗರ್ಭಕೋಶ ತೆಗೆದ್ಮೇಲೆ ಏನ್ ಸೈಡ್ ಎಫೆಕ್ಟ್ ಆಯ್ತಾ ಅದನ್ನ ಸರಿ ಮಾಡಿದ್ರೆ ನಿಮ್ಮ ಮಂಡಿ ನೋವು ವಾಸಿ ಆಗುತ್ತೆ. ಅದ್ಬಿಟ್ಟು ಆಲ್ರೆಡಿ ಒಂದ್ಸರಿ ಸರ್ಜರಿ ಆಗಿದೆ, ಮತ್ತೆ ಮಂಡಿ ನೋವಿಗೆ ಕೆಳಗೆ ಕುತ್ಕೋಬೇಡ, ಮೇಲೆ ಕುತ್ಕೋಬೇಡ, ಕುರ್ಚಿ ಮೇಲೆ ಕುತ್ಕೋ, ಅದಾಗತ್ತಾ? ಪ್ರಾಕ್ಟಿಕಲಿ ಆಗುತ್ತೆ? ಯಾವಾಗ ದುಡಿಮೆ ಕಳ್ಕೊಂಡು ಮತ್ತೆ ಯಾವಾಗಲೂ ಯಾರೋ ರಿಲೇಟಿವ್ಸ್ ಮನೆ ಕುರ್ಚಿ ಮೇಲೆ ಕುತ್ಕೊಂಡಿರಕ್ಕೆ ಆಗಲ್ಲ ಮದುವೆಗೆಲ್ಲ ಹೋದಾಗ. ಸೊ ಈ ತರ ನೀವು ಫೋಕಸ್ ಮಾಡಿ ಸ್ನೇಹಿತರೆ. ಸೊ ಯಾವುದು ರಿಯಲಿ ವರ್ಕ್ ಆಗುತ್ತೋ ಅದನ್ನ ಫೋಕಸ್ ಮಾಡಿ. ಈ ಈ ತರ ಆ, ಕುರ್ಚಿ ಮೇಲೆ ಕುತ್ಕೊಳ್ಳೋದು ಅಥವಾ ಕೆಲಸ ಮಾಡದೆ ಬೆಡ್ ರೆಸ್ಟ್ ತಗೊಳೋದು, ಇದ್ಯಾವುದು ಅಷ್ಟು ನಿಮ್ಗೆ ರಿಸಲ್ಟ್ ಕೊಡಲ್ಲ ಅಂತ ಹೇಳ್ತಾ ಸೊ ಈ ಮಾತು ಮುಗಿಸ್ತೇನೆ. Thank you.